ಮಕ್ಳು ಎಪ್ಪತ್ತೆರಡು ಕಣ್ಣೀರ್ ಸೇವಾ ಮಾಡೋಕ ಉತ್ತರ ಪ್ರದೇಶನಾಗ ನಮ್ಮ ಯೋಗಿ ಆದಿತ್ಯನಾಥ್ ಒಂದ್ ಏಳೆಂಟು ಸಾವಿರ ಮಂದಿನ ಕಳ್ಸಾರ ಮ್ಯಾಗ ಸ್ವರ್ಗದಾಗ. ನಾ ಇಟ್ಟೆ ಹೇಳ್ತೀನಿ ಕಾಂಗ್ರೆಸ್ನವ್ರಿಗೆ, ನಮ್ಮ ನರೇಂದ್ರ ಮೋದಿ ಅವರು ಬಹಳ ಚಲೋ ರೀ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್. ಮೋದಿಯವ್ರು ಹೋದ ಮ್ಯಾಗ ಮತ್ತೊಬ್ರು ಬರ್ತಾರ. ಯಾರು ಬರ್ತಾರ? ಯಾರು ಭಾರತದ ವಿರುದ್ಧ ಕೆಲಸ ಮಾಡ್ತಾರ ಢಮ್, ಸೀದಾ ಜನ್ನತ್ ಕೋ ಜಾನೆ ಕಾ ಹೈ, ಹಿಂದೂಸ್ತಾನ್ ಮೇ ಕಾಮ್ ನಹೀ ಹೈ. ನಮ್ಮನೆ ಹೇಳಿದ ವಿಧಾನಸಭೆಯಲ್ಲಿ, ಈ ದೇಶದ ಅನ್ನ ತಿಂತೀರಿ, ಈ ದೇಶದ ನೀರು ಕುಡಿತೀರಿ, ಈ ದೇಶದ ಗಾಳಿ ನೀವು ಸೇವನೆ ಮಾಡ್ತೀರಿ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತೀರಿ. ನೀವು ತಾಯ್ಗಂಡ್ರು ಅಂತ ಹೇಳಿದೆ ಅವರಿಗೆ, ನಮ್ಮ ಹರಾಮಿಗಳು ಅಂತ ಹೇಳ್ದೆ. ಕಾಂಗ್ರೆಸ್ನ ರಾಯರೆಡ್ಡಿ Yatnal ಅವರು ಇಂಥ ಇಂಥ ಕೆಟ್ಟ ಶಬ್ದಗಳನ್ನು ವಿಧಾನಸಭೆಯಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಅದೇ ಏನು ನಮ್ಮ U T Khader ಅದಾರಲ್ಲ ಸ್ಪೀಕರ್, ಅವ್ರೇನಂದ್ರೆ ಗೊತ್ತೈತೇನು? ಸನ್ಮಾನ್ಯ Yatnal ರೆ, ತಮಗೆ ಸಂಪೂರ್ಣ ಅಧಿಕಾರ ಕೊಡ್ತೀನಿ, ಪಾಕಿಸ್ತಾನ ಪರವಾಗಿ ಇದ್ದವ್ರು ಯಾವ ಶಬ್ದಗಳನ್ನು ಬೈತಾರೆ ಬೈರತ್ತ. ನನ್ನ ಬಾಯಿಗೆ ಬಂದಿದ್ದೆಲ್ಲ ಬೈದ, ಎಲ್ಲ ಈಗ ಅಧಿಕೃತ ಆಗ್ಬಿಟ್ಟ ವಿಧಾನಸಭೆ ಒಳಗೆ. U T Khader ಹೇಳ್ದ ನಾನು, ನಮಗೆಲ್ಲ ಕಲಿಸಿದ್ದು ಬರೇ ಮೊಘಲರು, ಟಿಪ್ಪು ಸುಲ್ತಾನ, ಗಣವಂತನಾದ ಅಕ್ಬರ. ಅವರು ಅಬ್ಜೆಕ್ಷನ್ ಮಾಡಿದ್ರು, ಯಾವ ವಿಷಯ ಐತೆ ಅದೇ ಮಾತಾಡಿಲ್ಲ. ನಾನು ಮೊಘಲರಿಂದ ಪ್ರಾರಂಭ ಮಾಡಿ ಟಿಪ್ಪು ಸುಲ್ತಾನನಿಂದ ನಿಮ್ಮ U T Khader ಅವರಿಗೆ ಭಾಷಣ ಮಾಡ್ಬೇಕಾಗೈತೆ ಅಂತ ಹೇಳಿ. ನನಗೆ ಯಾಕೆ ತಗೋತೀರಿ, ನಾನು ಜಾತ್ಯತೀತ ಜನ ಅಂತ ಹೇಳಿ. ಬಂಧುಗಳು, ಇವತ್ತೆಲ್ಲ ನಾವು ಗಂಭೀರವಾಗಿ ಇವತ್ತು ಈ ಚುನಾವಣೆಯನ್ನು ಎದುರಿಸಬೇಕು. ಭಾರತ ಸುರಕ್ಷಿತ ಆಗಿ ನಾವೆಲ್ಲ ಇವತ್ತೇನು ಕೇಸರಿ ಹಾಕೊಂಡಿವಲ್ಲ.